ಎಲ್ಲ ಹೊರಟಿದ್ಯಾ ಮರ್ತ್ಬಿಟ್ರ ವಾಣಿ ಬಡ್ಬೇಕಾರೋದಕ್ಕೆ ನಾನು ವಿಜಯ್ ಹೋಗ್ತೀವಿ ಅಂತ ಹೇಳಿದ್ನಲ್ಲ ಅದಕ್ಕೆ ಈಗೇನು ಹೊಸರ ಇವತ್ತು ಶುಕ್ರವಾರ ಒಳ್ಳೆ ದಿನ ಇವತ್ತು ಬಿಟ್ರೆ ಇನ್ ಎರಡು ವಾರ ಒಳ್ಳೆ ದಿನ ಇಲ್ವಂತೆ ಅದಕ್ಕೆ ಹೋಗಿ ಬಂದ್ಬಿಡ್ತೀವಿ ನೀನ್ ವಿಜಯ್ ಜೊತೆ ಹೋಗೋದು ನನಗಿಷ್ಟ ಇಲ್ಲ ಯಾಕೆ ನೀನ ಅವನ್ ಜೊತೆ ಹೋಗ್ಬಾರ್ದು ನೀನು ಅವನ ಜೊತೆ ಹೋಗ ನಾನು ಬಿಡಲ್ಲ ವಾಣಿಗ್ ಒಡವೆ ಎಲ್ಲ ನಾನೇ ತೊಗೊಂಡ್ ಕೊಡ್ತೀನಿ ನನ್ನ ವಾಡಿತು ಬೆಳ್ಳಿ ಬದಲವಾಕೆಂತ ಧೈರ್ಯ ಉಂಟೆ ವಾಡ್ತಾವು ಗೋಷ್ಟಮಿ ರೋಜು ನಿನ್ನ ನಿಪ್ಪು ತೋ ಕಲ್ಚಿ ಚಂಪಕೋದಿ ನಾನೇನು ಮಾಡ್ತೇವ ನಾನೇನು ಮಾಡಿದೆ ರಮೇಶ್ ಇಲ್ಲ ಕಂಗ ನಾನೇನು ಮಾಡ್ತೇನೆ ಇಲ್ಲ ಕಡವಾ ಇಲ್ಲ ನನಗೆ ನನಗೊತ್ತು ನಾನೇನು ಮಾಡ್ತೇನೆ Yılarda ya? Yıllar, nane ne vardır?